Shivamogga ನಗರದಲ್ಲಿ ತಾತ್ಕಾಲಿಕ ಟ್ರಾಫಿಕ್ ಸಿಗ್ನಲ್ ಲೈಟ್ ಅಳವಡಿಕೆ. ಶಿವಮೊಗ್ಗ ಪಟ್ಟಣದಲ್ಲಿ ಹೆಚ್ಚಿನ ವಾಹನ ಸಂಚರಿಸುತ್ತಿದ್ದು, ಟ್ರಾಫಿಕ್ ಜಾಮ್ ಆದ ಕಾರಣ ಉಷಾ ವೃತ್ತದಲ್ಲಿ ತಾತ್ಕಾಲಿಕ ಟ್ರಾಫಿಕ್ ಸಿಗ್ನಲ್ಗಳನ್ನು ಶಿವಮೊಗ್ಗ ಪೊಲೀಸ್ ವತಿಯಿಂದ ಅಳವಡಿಸಲಾಯಿತು. ಈ ಸ್ಥಳದಲ್ಲಿ ಟ್ರಾಫಿಕ್ ಸಿಗ್ನಲ್ ಅಳವಡಿಸದೇ ಇದ್ದ ಕಾರಣ ವಾಹನ ಸಂಚಾರದ ದಟ್ಟಣೆ ಅಧಿಕವಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಪಿ ಮಿಥುನ್ ಕುಮಾರ್ ರವರು, ರಸ್ತೆ ನಿಯಮಗಳನ್ನ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಪಾಲಿಸಬೇಕು. ಇದರಿಂದ ರಸ್ತೆ ಅಪಘಾತಗಳನ್ನ ತಪ್ಪಿಸಬಹುದು. ಈಗಾಗಲೇ ಅಪಘಾತಗಳಿಂದ ಸಾಕಷ್ಟು ಜನರು ತಮ್ಮ ಅಮೂಲ್ಯ ಜೀವವನ್ನ ಕಳೆದುಕೊಳ್ಳುತ್ತಿದ್ದಾರೆ. ಸೀಟ್ ಬೆಲ್ಟ್ ಧರಿಸದೇ ಇರುವುದು, ಹೆಲ್ಮೆಟ್ ಹಾಕದೇ ಇರುವುದು, ವೇಗವಾಗಿ ವಾಹನ ಚಲಾವಣೆ ಮಾಡುವುದು, ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದು, ಇದರಿಂದಾಗಿ ಜನಸಾಮಾನ್ಯರು ತಮ್ಮ ಜೀವವನ್ನ ಕಳೆದುಕೊಳ್ಳುತ್ತಿದ್ದಾರೆ. ಜೀವ ಅಮೂಲ್ಯ, ಅದಕ್ಕಿಂತ ಅಮೂಲ್ಯವಾದ ವಸ್ತು ಬೇರೊಂದಿಲ್ಲ. ಎಲ್ಲರೂ ಈ ನಿಟ್ಟಿನಲ್ಲಿ ಟ್ರಾಫಿಕ್ ನಿಯಮಗಳನ್ನು ಪಾಲಿಸಬೇಕು ಎಂದು ಹೇಳಿದರು.
ಪ್ರಾಪರ್ ಆಗಿ ಪಾಲನೆ ಮಾಡಿ. ಟ್ರಾಫಿಕ್ ರೂಲ್ಸ್ ಯಾರೋ ಪೊಲೀಸ್ ಇದ್ದಾರೆ ಅಥವಾ ಸಿಗ್ನಲ್ ಇದೆ ಅಂತ ಅಂದ್ಬಿಟ್ಟು ನಾವು ಪಾಲನೆ ಮಾಡೋದಲ್ಲ. ನಮ್ಮ ಸುರಕ್ಷತೆಗೋಸ್ಕರ ಅಥವಾ ನಮ್ಮ ಅವರ ಸುರಕ್ಷತೆಗೋಸ್ಕರ ನೀವು ಟ್ರಾಫಿಕ್ ರೂಲ್ನ ಪಾಲನೆ ಮಾಡಿ. ಸಿಂಪಲ್ ಆಗಿ ಹೆಲ್ಮೆಟ್ ಹಾಕೋದ್ರಿಂದ ಮತ್ತೆ ಸೀಟ್ ಬೆಲ್ಟ್ ಹಾಕೋದ್ರಿಂದಾನೇ ಸಾಕಷ್ಟು ಪ್ರಾಣಗಳು ಉಳಿಸಬಹುದಾಗಿರ್ತದೆ. ನಾನು ನಮ್ಮ ಇಲಾಖೆಯಲ್ಲಿ ದಿನಾಗ್ಲೂ ನಾವು ನೋಡ್ತಾ ಇರ್ತೀವಿ ಆಕ್ಸಿಡೆಂಟ್ಸ್ನ. ಸಿಂಪಲ್ 20-25 ವರ್ಷದ ಹುಡುಗರು ಇರ್ತಾರೆ, ಬೇಸಿಕ್ ಹೆಲ್ಮೆಟ್ ಹಾಕಿರಲ್ಲ, ಸಿಂಪಲ್ ಆಕ್ಸಿಡೆಂಟ್ ಆಗಿರುತ್ತೆ, ತಲೆಗೆ ಪೆಟ್ಟಾಗ್ಬಿಟ್ಟು ಅವ್ರ ಪ್ರಾಣನೇ ಹೋಗ್ಬಿಡುತ್ತೆ. ಅವ್ರ ಫ್ಯಾಮಿಲಿ ನರಳಾಡೋದನ್ನ ನೋಡೋದು ಬಹಳ ಹಿಂಸೆ ಆಗುತ್ತೆ ನಮಗೂ ಕೂಡ. ಅದಕ್ಕೋಸ್ಕರ ನಮ್ಮ ಇಲಾಖೆ ಜೊತೆಗೆ ತಾವೆಲ್ಲರೂ ಕೂಡ ಕೈ ಜೋಡಿಸಿ, ಆಮೇಲೆ ಈ ಒಂದು ಕಾರ್ಯಕ್ಕೆ ಯಾರ್ಯಾರು ಸಹಕಾರ ಕೊಟ್ಟಿದ್ದೀರಿ, ಎಸ್ಪೆಷಲಿ ನಮ್ಮ ಯೋಗೇಶ್ ಅವರು, ನಮ್ಮ ಉದಯ್ ಡಾಕ್ಟ್ರು, ಸಂತೋಷ್ ಅವರು, ಎಲ್ಲರೂ ಕೂಡ, ನಾನು ಆಮೇಲೆ ಬೇರೆ ಯಾರ್ಯಾರು ಮತ್ತು ಸಹಕಾರ ಮಾಡಿದ್ದೀರಿ, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ನಮ್ಮ ಇಲಾಖೆಯ ಇನ್ಸ್ಪೆಕ್ಟರ್ ದೇವರಾಜ್ ಅವರು, ತಿರುಮಲೇಶ್ ಮತ್ತು ನವೀನ್ ಅವರು ಬಹಳ ಮುತುವರ್ಜಿ ತಗೊಂಡಿದ್ದಾರೆ. ಬೇಕೇ ಬೇಕು ಸರ್ ಸಿಗ್ನಲ್ ಅಂತಂದು ಹೇಳಿ ಮಾಡಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.